ನಾಳೆ ಮೂರು ಕ್ಷೇತ್ರಗಳಿಗೆ ಉಪಚುನಾವಣೆ ನಡೀತಾ ಇದ್ದು, ರಾಜಕೀಯ ಪಕ್ಷಗಳ ನಾಯಕರ ಮಾತಿನ ಸಮರ ಕೊನೆ ಕ್ಷಣದಲ್ಲೂ ಮುಂದುವರೆದಿದೆ. ಈ ಮಧ್ಯೆ ಕರಿಯಾ ಕುಮಾರಸ್ವಾಮಿ ಎಂದಿದ್ದ ಸಚಿವ zameer ahmed khan ವಿರುದ್ಧ ಜೆಡಿಎಸ್ ಕಾರ್ಯಕರ್ತರು ಸಿಡಿಮಿಡಿಗೊಂಡಿದ್ದಾರೆ. ಮಂಡ್ಯ ಜಿಲ್ಲೆ ಮಳವಳ್ಳಿಯಲ್ಲಿ ಸಚಿವ ಜಮೀರ್ ವಿರುದ್ಧ ಪ್ರೊಟೆಸ್ಟ್ ಮಾಡಿದ್ದು ಫೋರ್ ಟ್ವೆಂಟಿ ಜಮೀರ್ ಅಂತ ಘೋಷಣೆ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಬನ್ನೂರಿನಲ್ಲೂ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರಿಂದ ಪ್ರತಿಭಟನೆ ನಡೆಸಿ zameer ahmed ಪ್ರತಿಕೃತಿ ದಹಿಸಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ.
ಅವ್ರನ್ನ ಒಂದು ಒಳ್ಳೆ ಅಧಿಕಾರ ಕೊಟ್ಟು ಮಿನಿಸ್ಟರ್ ಕೂಡ ಆಗವ್ರೆ. ಅದು ಬಿಟ್ಟು ದೇವೇಗೌಡರ ಮನೆಯವ್ರನ್ನ ಕುಮಾರಣ್ಣವ್ರನ್ನ ಲಘುವಾಗಿ ಈ ರೀತಿ ಮಾತಾಡಿದ್ರೆ ಇಡೀ ರಾಜ್ಯ ಅನ್ನೋ ದೊಡ್ಡ ಪ್ರತಿಭಟನೆ ನಾವು ಅನ್ಕೊ ಹಮ್ಮಿಕೋಬೇಕಾಗತ್ತೆ. ಅವ್ರು ಮಾತಾಡುವಾಗ ಯುವಕ ಏಕವಚನದಲ್ಲಿ ಮಾತಾಡ್ತಾ ಇರೋದು ನಾವು ಪೂರ್ಣ ಖಂಡಿಸ್ತೀವಿ. ಈ zameer ahmed ಈ ಸಚಿವತೆಯಿಂದ ಈಗಲೇ ಅವ್ರನ್ನ ವಜಾ ಮಾಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು ಮತ್ತೆ ನಾವು ಏನಾರ ಅದೇ ರೀತಿ ಏನಾರ ಮಾತಾಡಿದ್ರೆ ಇಡೀ ರಾಜ್ಯದಲ್ಲಿ ದೊಡ್ಡ ಉಗ್ರ ಹೋರಾಟವನ್ನು ನಾವು ಮಾಡ್ತೀವಿ. ದೇವೇಗೌಡರು ಕುಮಾರ.
ಇನ್ನು ಜಮೀರ್ ಮಾತಿಗೆ ಜೆಡಿಎಸ್ ಬಿಜೆಪಿ ಜೊತೆಗೆ ಕಾಂಗ್ರೆಸ್ ನಾಯಕರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ವೈಯಕ್ತಿಕ ವಿಚಾರಗಳಲ್ಲಿ ನಿಂದನೆ ಸಲ್ಲದು ಅಂತ ಕಿಡಿಕಾರಿದ್ದಾರೆ. ಅಲ್ಲದೆ ಸಂಪುಟದಿಂದ ಜಮೀರ್ ಅವರನ್ನ ವಜಾ ಮಾಡುವಂತೆ ಒತ್ತಾಯ ಮಾಡಿದ್ದಾರೆ.
ತಾಯಿ ಪಾದಕ್ಕೆ ನಮಸ್ಕಾರ ಮಾಡ್ಕೊಂಡು ಒಂದ್ ಸಾರಿ ಕೂತು ಹಿಂದಿನ ದಿನಗಳು ನೆನ್ಕೊಳ್ಳಿ, ನೀವು ಮಾತಾಡೋ ಮಾತು ಸರಿನಾ ತಪ್ಪಾ ಅಂತ. ರಾಜಕಾರಣವನ್ನ ರಾಜಕಾರಣದ ರೀತಿ ಮಾಡಿ. ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಈ ಮಾತನ್ನ ನೀವು ವಾಪಸ್ ತಗೊಳ್ಳದೇ ಇದ್ರೆ ನೀವ್ ಎಲ್ಲೆಲ್ಲಿ ಬರ್ತೀರಿ, ಈ ಭಾಗದಲ್ಲಿ ನಿಮ್ಮ ವಿರುದ್ಧ ಕಪ್ಪು ಬಾವುಟವನ್ನ ಅನಿವಾರ್ಯವಾಗಿ ತೋರಿಸ್ಬೇಕಾಗತ್ತೆ.
ಕರ್ನಾಟಕ ಸರ್ಕಾರದ ಸಚಿವರಾಗಿರ್ತಕ್ಕಂಥ zameer ahmed ಅವರು ದೇವೇಗೌಡರ ಕುಟುಂಬವನ್ನು ಒಂದೊಂದು ರೂಪಾಯಿಯೂ ಹಾಕಿ ಕೊಂಡ್ಕೊಳ್ತೀವಿ ಅಂತಕ್ಕಂಥ ಮಾತನ್ನಾಡಿದ್ದಾರೆ. ಅವ್ರು ಹೇಳಿರುವ ಮಾತು ಇವರಿಗೆ ಅಧಿಕಾರ ಮದ ಮತ್ತು ಹಣಮದ ಆ ರೀತಿ ಹುಚ್ಚುಚ್ಚು ಮಾತುಗಳನ್ನು ಆಡಿಸಿದೆ ಅಂತ ಅನಿಸುತ್ತೆ. ಈ ಅಧಿಕಾರ ಮದ ಮತ್ತು ಹಣಮದದ ಹುಚ್ಚನ್ನು ಜನ ಮಾತ್ರ ಇಳಿಸೋದಕ್ಕೆ ಸಾಧ್ಯ. ಅದಕ್ಕೆ ನಾನು ಜನತೆ ಹತ್ರ ವಿನಂತಿ ಮಾಡ್ತೀನಿ, ಸನ್ಮಾನ್ಯ zameer ahmed ಅವರ ಹತ್ರ ಲೂಟಿ ಹೊಡೆದ ಹಣ ಒಕ್ಕಲಿಗರನ್ನ, ಹಿಂದೂಗಳನ್ನ ಕೊಂಡ್ಕೊಳ್ಬೋದು ಅನ್ನುವಂಥ ಸೊಕ್ಕನ್ನು ಮೂಡಿಸಿದೆ.
ಜಮೀರ್ ಹೇಳಿಕೆ ಕುರಿತು ಬೆಂಗಳೂರಿನಲ್ಲಿ ಮಾತನಾಡಿದಂತಹ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಅವರಿಬ್ಬರು ಒಬ್ಬರಿಗೊಬ್ಬರು ಪರಸ್ಪರ ಮಾತನಾಡಿಕೊಳ್ಳುವುದು ಹೊಸದೇನಲ್ಲ, ಅವರಿಬ್ರು ಬಹಳ ಸ್ನೇಹಿತರು, ಗಳಸ್ಯ ಕಂಠಸ್ಯ ಅಂತ ಹೇಳಿದ್ದಾರೆ. ಇನ್ನು ಡಿ ಕೆ ಶಿವಕುಮಾರ್ ಕೂಡ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ಏನೇ ನಾನು ಮೊದಲಿಂದನೂ ಅವರು ಅವರು ಭಾಳ ಸ್ನೇಹಿತರು, ಗಳಸ್ಯ ಕಂಠಸ್ಯ ಅವರು ಒಬ್ರಿಗೊಬ್ಬರು ಈ ರೀತಿ ಮಾತಾಡ್ಕೊಳ್ಳೋದು ಏನು ಹೊಸದೇನಲ್ಲ. ಅವರೇ ಹೇಳ್ಕೊಂಡಿದ್ದಾರೆ, ನಾನು ಅವ್ರನ್ನ ಕರಿಯಣ್ಣ ಅಂತಿದ್ದೆ, ಅವ್ರು ನನ್ನ ಕುಳ್ಳ ಅಂತಿದ್ರು, ಆದ್ದರಿಂದ ಅದೇ ರೀತಿ ಮಾತಾಡಿದ್ದೀನಿ, ಅದರಲ್ಲೇನು ತಪ್ಪಿದೆ ಅಂತ ಅವರೇ ಜಸ್ಟಿಫಿಕೇಷನ್ ಮಾಡಿದ್ದಾರೆ. ಇವೆಲ್ಲ ಸಣ್ಣ ಸಣ್ಣ ವಿಚಾರಗಳು, ವೈಯಕ್ತಿಕವಾದಂಥದ್ದು. ಆದ್ದರಿಂದ ಅದ್ರ ಬಗ್ಗೆ ಹೆಚ್ಚು ಏನು ಚರ್ಚೆ ಮಾಡೋದು ಅಗತ್ಯ ಇಲ್ಲ.
ಸೊ ಕುಮಾರಸ್ವಾಮಿ ಮೇಲೆ ಅವ್ನಿಗೆ ಭಾಳ ಪ್ರೀತಿ, ಅವನು ಇವ್ನು ಕುಳ್ಳ ಅಂತ ಕರೆದ ಅಂತ ಕರೀತಾನೆ ಅಂತ ಹೇಳ್ತಾರೆ. ಇದನ್ನ ರಾಜಕಾರಣನ ಯಾವ ಚನ್ನಪಟ್ಟಣದಲ್ಲೂ ಇಲ್ಲ, ಎಲ್ಲೂ ಎಫೆಕ್ಟ್ ಇಲ್ಲ. ರಾಜಕಾರಣ ಮಾಡಬೇಕು, ಸೋಲ್ತೀನಿ ಅನ್ನೋದಕ್ಕೆ ಇದನ್ನೊಂದು ದೊಡ್ಡದಾಗಿ ಎಲ್ಲ ಟ್ವೀಟ್ ಪಟ್ಟು ಮಾಡ್ಕೊಳ್ತಾರೆ. ಟ್ವೀಟ್ ಅಲ್ಲ, ಬಣ್ಣ ಹೊಡ್ಕೊಳ್ಳಿ ಅವರೇ ಇನ್ನೊಂದ್ಸತಿ.
ಇನ್ನು ಕೇಂದ್ರ ಸಚಿವ hd kumaraswamy ವಿರುದ್ಧದ ಕರಿಯಾ ಹೇಳಿಕೆ ಭಾರಿ ವಿವಾದ ಸೃಷ್ಟಿಸಿದಂತೆ ಸಚಿವ zameer ahmed khan ಮೈಸೂರಿನಲ್ಲಿ ಕ್ಷಮೆ ಕೇಳಿದ್ದಾರೆ. ನನ್ನ ಹೇಳಿಕೆಯಿಂದ ಯಾರಿಗಾದರೂ ಬೇಜಾರಾಗಿದ್ರೆ ಕ್ಷಮೆ ಯಾಚಿಸ್ತೇನೆ. ನಾನು ಹೇಳಿರುವ ಉದ್ದೇಶವೇ ಬೇರೆ. ಈ ಹಿಂದೆ ನಾನು ಅವರು ಜೊತೆಯಲ್ಲಿದ್ದಾಗ ನನ್ನನ್ನ ಕುಳ್ಳ ಅಂತ ಇದ್ರು, ನಾನು ಅವರನ್ನ ಕರಿಯಣ್ಣ ಅಂತ ಕರೀತಾ ಇದ್ದೆ ಅಂತ ತಿಪ್ಪೆ ಸಾರಿಸಿದ್ದಾರೆ.
ನಾನು ಕುಮಾರಸ್ವಾಮಿಯವರು ಎಷ್ಟು ಆತ್ಮೀಯ ಇದ್ರು ನಿಮಗೆಲ್ಲ ಗೊತ್ತಿರೋದೇ ವಿಚಾರ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನಾರು ಗಂಟೆ ಜೊತೆ ಇರ್ತಾ ಇದ್ವಿ. ಆವತ್ತು ಅವ್ರ ಪ್ರೀತಿಯಿಂದ ನನಗೆ ಕುಳ್ಳ ಅಂತ ಇದ್ರು, ನಾನು ಅವ್ರಿಗೆ ಕರಿಯಣ್ಣ ಅಂತ ಇದ್ದೆ. ಇವತ್ತಿಂದ ಇಲ್ಲ, ಆವತ್ತಿನ ಭಾಳ ಸತಿ ಹೇಳಿದ್ದೀನಿ ನಾನು. ಈ ಇವತ್ತು ಏನಾಗಿದೆ, ಈ ಚುನಾವಣೆ ಹಿನ್ನೆಲೆಯಲ್ಲಿ ಅದು ದೊಡ್ಡ ಇಶ್ಯೂ ಮಾಡಿದ್ದಾರೆ. ಆ ದೊಡ್ಡ ಇಶ್ಯೂ ಮಾಡೋದು ಇವತ್ತೇನು ಮೊದಲೇ ಬಾರಿ ನಾನು ಹೇಳ್ತಾ ಇಲ್ಲ ಕರಿಯಣ್ಣ ಅಂತ. ಆವತ್ತಿಂದನೂ ನಾನು ಕುಮಾರಸ್ವಾಮಿ ಭಾಳ ಆತ್ಮೀಯ ಇರುವಾಗ ಆವಾಗ ನಾ ಕುಮಾರಣ್ಣ ನನಗೆ ಕುಳ್ಳ ಅನ್ನೋರು, ನಾನು ಕರಿಯಣ್ಣ ಅಂತ ಇದ್ದೆ. ಅವತ್ತಿಂದ ಹೇಳ್ಕೊಂಡು ಬರ್ತಾರೆ. ಇವತ್ತು ಈಗ ನಾನು ಈಗ ಮೊದಲೇ ಬಾರಿ ಕರೆದಿದ್ರೆ ನಾನು ಕ್ಷಮೆ ಕೇಳ್ಬೋದಾಗಿತ್ತು. ಮೊದಲೇ ಬಾರಿ ಅವತ್ತಿಂದ ಹೇಳ್ತಾ ಇಲ್ಲ, ನನ್ನ ಪ್ರೀತಿಯಿಂದ, ಅವ್ರ ಪ್ರೀತಿಯಿಂದ ನನ್ನ ಕುಳ್ಳ ಅಂತ ಇದ್ರು, ನಾನು ಅವ್ರಿಗೆ ಕರಿಯಣ್ಣ ಅಂತ ಇದ್ದೆ. ಹಂಗೂ ಅವ್ರಿಗೇನಾರ ಯಾರಿಗಾನ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ, ಅದೇನಿದೆ ತಪ್ಪೇನಿದೆ? ಅವ್ರಿಗೆ ನನ್ನ ಮಾತಿಂದ ಯಾರಿಗಾನ ನೋವಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ. ನಾನು ಮುಂಚೆಯಿಂದ ಪ್ರೀತಿಯಿಂದ ಹೇಳ್ತಾ ಇರೋದು.
ಮತ್ತೊಂದೆಡೆ ಉಪಚುನಾವಣಾ ರಣಕಣದಲ್ಲಿ ಎಚ್ ಡಿ ದೇವೇಗೌಡರ ಕುಟುಂಬದ ವಿರುದ್ಧ ಸಚಿವ ಕೆಎನ್ ರಾಜಣ್ಣ ಮತ್ತೆ ಕಿಡಿಕಾರಿದ್ದಾರೆ. ತುಮಕೂರಿನಲ್ಲಿ ಮಾತನಾಡಿದ ಅವರು, ದೇವೇಗೌಡರು ಪದೇ ಪದೇ ಮೊಮ್ಮಕ್ಕಳು ಮೊಮ್ಮಕ್ಕಳು ಅಂತಾರಲ್ಲ, ಪ್ರಜ್ವಲ್ ಅವರ ಮೊಮ್ಮಗ ಅಲ್ವಾ, ಅವರ ಬಗ್ಗೆ ಯಾಕೆ ಮಾತನಾಡೋದಿಲ್ಲ ಅಂತ ಪ್ರಶ್ನಿಸಿದ್ದಾರೆ. ಬರೀ ನಿಖಿಲ್ ನಿಖಿಲ್ ಅಂತಾರಲ್ಲ, ಪ್ರಜ್ವಲ್ ಪ್ರಜ್ವಲ್ ಅಂತ ಯಾಕೆ ಹೇಳಬಾರ್ದು? ಇವರಿಗೆಲ್ಲ ಪ್ರಾಯಶ್ಚಿತ್ತ ಆಗ್ಬೇಕು, ಇಂತಹ ಮಹಾನ್ ದ್ರೋಹದ ಕೆಲಸ ಮಾಡಿದ ಕುಟುಂಬ ಅದು ಅಂತ ಗುಡುಗಿದ್ದಾರೆ.
ಎಲ್ಲ ಪೂರ್ಣವಾಗಿ ದೇವೇಗೌಡರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಈ ಸಿದ್ದರಾಮಯ್ಯನವ್ರ ಮೇಲೆ ಆಕ್ರೋಶ ಇದೆ. ಅವರು ಪದೇ ಪದೇ ಮೊಮ್ಮಕ್ಕಳು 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 ಅಂತಾರಲ್ಲ, ಮೊಮ್ಮಕ್ಕಳಲ್ಲಿ ಪ್ರಜ್ವಲ್ ಮೊಮ್ಮಗ ಅಲ್ವಾ? ಅವ್ನ ಸುದ್ದಿ ಯಾಕೆ ಮಾತಾಡೋದೇ ಇಲ್ಲ ಇವರು? ಪ್ರಜ್ವಲ್ ಮೊಮ್ಮಗ ಅಲ್ವೇನ್ರಿ? ಒಂದು ಮೊಮ್ಮಗ ಇದ್ಮೇಲೆ ಅವನ ಸುದ್ದಿನ ಹೇಳಿ ಬರೀ ನಿಖಿಲು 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 ಅಂತಾರಲ್ಲ, ಪ್ರಜ್ವಲ್ ಪ್ರಜ್ವಲ್ ಅಂತ ಯಾಕೆ ಹೇಳ್ಬಾರ್ದು ಅಲ್ವಾ? ಇವ್ರಿಗೆಲ್ಲ ಪ್ರಾಯಶ್ಚಿತ್ತ ಆಗ್ಬೇಕು ಗೊತ್ತಾ? ಅದೆಲ್ಲ ಪೂರ್ಣವಾಗಿ ಎಷ್ಟು ಕುಟುಂಬ ಹಾಳಾಗ್ತಾವ ಗೊತ್ತಾ ಪೂರ್ಣ ವಿಚಾರ ಹೊರಗಡೆ ಬಂದ್ರೆ. ಇಂತಹ ಒಂದು ಮಹಾನ್ ದ್ರೋಹದ ಕೆಲಸ ಮಾಡಿದಂಥ ಕುಟುಂಬ ಅಂದ್ರೆ ಅದು.
ರಾಜ್ಯದ ಮೂರು ವಿಧಾನಸಭೆ ಕ್ಷೇತ್ರಗಳಿಗೆ ನಾಳೆ ಮತದಾನ ನಡೆಯಲಿದೆ. ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರು ಕ್ಷೇತ್ರದಲ್ಲಿ ಉಪಚುನಾವಣೆ ನಡೆಯಲಿದ್ದು, ಬೆಳಿಗ್ಗೆ ಏಳರಿಂದ ಮತದಾನ ಆರಂಭವಾಗಲಿದೆ. ಸಂಜೆ ಆರು ಗಂಟೆಗೆ ಮತದಾನ ಪ್ರಕ್ರಿಯೆ ಅಂತ್ಯವಾಗಲಿದೆ. ಚನ್ನಪಟ್ಟಣ ಕ್ಷೇತ್ರದಲ್ಲಿ ಒಟ್ಟು ಇನ್ನೂರ ಎಪ್ಪತ್ತಾರು ಮತಗಟ್ಟೆಗಳಿದ್ದು, ನಗರ ವ್ಯಾಪ್ತಿಯಲ್ಲಿ ಅರವತ್ತೆರಡು ಮತಗಟ್ಟೆಗಳಿವೆ. ಗ್ರಾಮಾಂತರ ಪ್ರದೇಶದಲ್ಲಿ ಇನ್ನೂರ ಹದಿನಾಲ್ಕು ಮತಗಟ್ಟೆಗಳಿವೆ. ಇದರಲ್ಲಿ ನೂರ ಹತ್ತೊಂಬತ್ತು ಸೂಕ್ಷ್ಮ ಮತಗಟ್ಟೆಗಳು ಎಂದು ಗುರುತು ಮಾಡಲಾಗಿದೆ. ಎಲ್ಲಾ ಮತಗಟ್ಟೆಗಳಲ್ಲೂ ವೆಬ್ ಕಾಸ್ಟಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಚುನಾವಣಾ ಕಾರ್ಯಕ್ಕೆ ಸಾವಿರದ ಇನ್ನೂರ ಐವತ್ತೆರಡು ಮತಗಟ್ಟೆ ಸಿಬ್ಬಂದಿ ನಿಯೋಜನೆ ಮಾಡಲಾಗಿದೆ. ಚುನಾವಣಾ ಭದ್ರತೆಗಾಗಿ ಎಂಟು ಪ್ಯಾರಾಮಿಲಿಟರಿ ಫೋರ್ಸ್ ಬಳಕೆ ಮಾಡಲಾಗ್ತಿದ್ದು, ಆರುನೂರ ಐವತ್ತಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ. ಅಲ್ಲದೆ ನೂರ ತೊಂಬತ್ತೇಳು ಪ್ಯಾರಾಮಿಲಿಟರಿ ಪಡೆ ಕಣ್ಗಾವಲು ಹಾಕಲಿದೆ. ಚನ್ನಪಟ್ಟಣ ಉಪಚುನಾವಣೆ ಹಿನ್ನೆಲೆ ಕ್ಷೇತ್ರದಲ್ಲಿ ಮದ್ಯದ ಹೊಳೆಯೇ ಹರಿಯುತ್ತಿರುವಂತಹ ಸಂಶಯ ವ್ಯಕ್ತವಾಗ್ತಾ ಇದೆ. ಅಕ್ರಮವಾಗಿ ಸಾಗಿಸ್ತಾ ಇದ್ದ ಇಪ್ಪತ್ತ ಒಂಬತ್ತು ಕೋಟಿ ಮೌಲ್ಯದ ಮದ್ಯವನ್ನ ರಾಮನಗರ ಜಿಲ್ಲೆಯಲ್ಲಿ ವಶಕ್ಕೆ ಪಡೆಯಲಾಗಿದೆ. ವಿವಿಧ ಚೆಕ್ಪೋಸ್ಟ್ನಲ್ಲಿ ಎರಡು ಲಕ್ಷ ತೊಂಬತ್ತೈದು ಸಾವಿರಕ್ಕೂ ಹೆಚ್ಚು ಲೀಟರ್ ಮದ್ಯ ವಶಕ್ಕೆ ಪಡೆಯಲಾಗಿದೆ. ನೀತಿ ಸಂಹಿತೆ ಜಾರಿಯಾದಾಗಿನಿಂದ ಇಲ್ಲಿಯವರೆಗೂ ನೂರ ಐವತ್ತ್ ಮೂರಕ್ಕೂ ಹೆಚ್ಚು ಪ್ರಕರಣ ದಾಖಲಾಗಿದೆ. ಉಪಚುನಾವಣೆಯ ಹಿನ್ನೆಲೆ ರಾಮನಗರ ಜಿಲ್ಲೆಯಾದ್ಯಂತ ಇರುವ ಹದಿನಾರು ವಿವಿಧ ಚೆಕ್ಪೋಸ್ಟ್ಗಳಲ್ಲಿ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇತ್ತು.
ಬಳ್ಳಾರಿಯ ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ಭರ್ಜರಿ ತಯಾರಿ ನಡೆದಿದ್ದು, ಸಂಡೂರು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮಸ್ಟರಿಂಗ್ ಕಾರ್ಯ ನಡೆಸಲಾಯಿತು. ಮತಗಟ್ಟೆ ಕೇಂದ್ರಗಳಿಗೆ ಸಾವಿರದ ಇನ್ನೂರ ಹದಿನೈದು ಅಧಿಕಾರಿಗಳನ್ನ ನಿಯೋಜನೆ ಮಾಡಲಾಗಿದೆ. ಸಂಡೂರು ಕ್ಷೇತ್ರದಲ್ಲಿ ಒಟ್ಟು ಇನ್ನೂರ ಐವತ್ಮೂರು ಮತಗಟ್ಟೆಗಳನ್ನ ಸ್ಥಾಪನೆ ಮಾಡಲಾಗಿದ್ದು, ಮುನ್ನೂರ ನಾಲ್ಕು ಮತಗಟ್ಟೆ ಅಧಿಕಾರಿಗಳು, ಮುನ್ನೂರ ನಾಲ್ಕು ಸಹಾಯಕ ಅಧಿಕಾರಿಗಳು, ಆರುನೂರ ಎಂಟು ಮತದಾನ ಸಹಾಯಕ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿದೆ. ಸೂಕ್ಷ್ಮ, ಅತಿಸೂಕ್ಷ್ಮ ಮತಗಟ್ಟೆಗಳಿಗೆ ಹೆಚ್ಚುವರಿ ಭದ್ರತೆ ನಿಯೋಜನೆ ಮಾಡಲಾಗಿದೆ. ಇನ್ನು ಶಿಗ್ಗಾವಿ ಉಪಚುನಾವಣೆ ಹಿನ್ನೆಲೆ ಜೆಎಂಜೆ ಶಾಲೆ ಆವರಣದಲ್ಲಿ ಮಸ್ಟರಿಂಗ್ ಕಾರ್ಯ ಮಾಡಲಾಯಿತು. ಹಾವೇರಿ ಡಿಸಿ ವಿಜಯ್ ಮಹಂತೇಶ್ ದಾನಮ್ಮನವರ್ ಭೇಟಿ ನೀಡಿ ಮಸ್ಟರಿಂಗ್ ಕಾರ್ಯದ ಪರಿಶೀಲನೆ ಮಾಡಿದರು. ಕ್ಷೇತ್ರದಲ್ಲಿ ಇನ್ನೂರ ನಲವತ್ತೊಂದು ಮತಗಟ್ಟೆ ಸ್ಥಾಪಿಸಲಾಗಿದೆ. ಈ ಪೈಕಿ ತೊಂಬತ್ತೆರಡು ಮತಗಟ್ಟೆಗಳನ್ನ ಸೂಕ್ಷ್ಮ ಮತಗಟ್ಟೆ ಅಂತ ಗುರುತಿಸಲಾಗಿದೆ. ಮತದಾರರ ಆಕರ್ಷಣೆಗಾಗಿ ಎಂಟು ವಿಶೇಷ ಬೂತ್ ಸ್ಥಾಪನೆ ಮಾಡಲಾಗಿದೆ. ನಾಲ್ಕು ಪಿಂಕ್ ಮತಗಟ್ಟೆ, ಒಂದು ಯುವ ಮತಗಟ್ಟೆ, ಒಂದು ವಿಕಲಚೇತನ ಸಿಬ್ಬಂದಿ ಮತಗಟ್ಟೆ, ಒಂದು ಜನಪದ ಕಲೆ ಬಿಂಬಿಸೋ ಮತಗಟ್ಟೆ ಸ್ಥಾಪನೆ ಮಾಡಲಾಗಿದೆ.
ರಾಜಕೀಯ ಸುದ್ದಿಗಳನ್ನ ಒಂದೊಂದಾಗಿ ನೋಡೋಣ. ರಾಜ್ಯದಲ್ಲಿ ವಕ್ಫ್ ಆಸ್ತಿ ವಿವಾದ ಭುಗಿಲೆದ್ದಿದೆ. ಇದರ ನಡುವೆ ಸರ್ಕಾರ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ನೀಡಲು ಚಿಂತನೆ ನಡೆಸಿದೆ ಎನ್ನುವ ಮಾತು ಚರ್ಚೆ ಹುಟ್ಟುಹಾಕಿದೆ. ಈಗಾಗಲೇ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಿಂದ ಸರ್ಕಾರಕ್ಕೆ ಬೇಡಿಕೆಯನ್ನ ಇಡಲಾಗಿದೆ. ಎಸ್ಸಿ ಎಸ್ಟಿಗೆ ಗುತ್ತಿಗೆಯಲ್ಲಿ ಶೇಕಡ ಇಪ್ಪತ್ನಾಲ್ಕರಷ್ಟು ಮೀಸಲಾತಿ ಇದೆ. ಎ ಟೂ ಸಮುದಾಯಕ್ಕೆ ಶೇಕಡ ಹದಿನೈದು ಮೀಸಲಾತಿ ಇದೆ. ಇದೇ ಮಾದರಿಯಲ್ಲಿ ಮುಸ್ಲಿಮರಿಗೂ ಮೀಸಲಾತಿಗೆ ಚಿಂತನೆಯನ್ನ ನಡೆಸಲಾಗಿದೆ ಎಂಬ ಸುದ್ದಿ ಹರಿದಾಡ್ತಾ ಇದೆ. ಈಗ ಮುಸ್ಲಿಂ ಸಮುದಾಯಕ್ಕೂ ಸರ್ಕಾರದ ಕಾಮಗಾರಿಗಳಲ್ಲಿ ಶೇಕಡ ನಾಲ್ಕರಷ್ಟು ಮೀಸಲಾತಿ ನೀಡಲು ಚಿಂತನೆ ನಡೆದಿದೆ ಎನ್ನಲಾಗ್ತಿದೆ.
ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ವಿಚಾರದ ಸಂಬಂಧ ಸ್ಪಷ್ಟನೆ ನೀಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮೀಸಲಾತಿ ನೀಡಬೇಕೆಂಬ ಬೇಡಿಕೆ ಬಂದಿರೋದು ನಿಜ, ಆದರೆ ಸರ್ಕಾರದ ಮುಂದೆ ಪ್ರಸ್ತಾವನೆ ಇಲ್ಲ ಅಂತ ಮಾಧ್ಯಮ ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ.
ಮಾಜಿ ಶಾಸಕ ಅಜ್ಜಂಪೀರ್ ಖಾದ್ರಿ ತಮ್ಮ ವಿವಾದಾತ್ಮಕ ಹೇಳಿಕೆಗೆ ವಿಷಾದ ವ್ಯಕ್ತಪಡಿಸಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಸ್ಲಾಂ ಧರ್ಮ ಸೇರುವ ಬಗ್ಗೆ ಒಲವು ತೋರಿದ್ರು ಅಂತ ಹೇಳಿದ್ರು. ವಿವಾದ ತೀವ್ರವಾಗ್ತಾ ಇದ್ದಂತೆ ನನ್ನ ಹೇಳಿಕೆಯಿಂದ ಯಾರಿಗಾದ್ರೂ ನೋವಾಗಿದ್ರೆ ಕ್ಷಮೆ ಯಾಚಿಸ್ತೀನಿ ಅಂದ್ರು.
ನಾನು ಯಾರಿಗೆ ಮನಸ್ಸಿಗೆ ನೋವಾಗಬೇಕನ್ನೋ ಉದ್ದೇಶದಿಂದ ಹೇಳಿಲ್ಲ. ಕಳೆದ ಇಪ್ಪತ್ತು ವರ್ಷ ಹಿಂದೆ ಒಂದು ಕ ಎಲ್ಲೇ ಒಂದು ಕಡೆ ಭಾಷಣ ಕೇಳಿದ್ದೆ ನಾನು, ಅದು ನೆನಪು ಬರ್ತಾ ಇಲ್ಲ ಯಾರು ಮಾತಾಡಿದ ಅನ್ನೋದು. ಆವಾಗ ನಮ್ಮ ಇಸ್ಲಾಂ ಧರ್ಮದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಹತ್ರ ಹೋಗಿ ಇಸ್ಲಾಂ ಧರ್ಮಕ್ಕೆ ಬರ್ರಿ ಅಂದಾಗ ಅವರು ಒಪ್ಪಲಿಲ್ಲ, ರಿಜೆಕ್ಟ್ ಮಾಡಿದ್ರು, ನೋ ಅಂದರು. ಹಾಗಾಗಿ ಅದು ಒಂದು ನಾನು ಮಾತಾಡಿದ್ದು ನಿಜ. ಯಾರಿಗಾರ ಮನಸ್ಸಿಗೆ ನೋವಾದರೆ ವಿಷಾದ ವ್ಯಕ್ತಪಡಿಸ್ತೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇದೆ ಅಂತ ನಾವು ಇಷ್ಟು ಹೆಮ್ಮೆಯಿಂದ ಓಡಾಡ್ತಾ ಇದ್ದೀವಿ, ಹಾಂ ಬದುಕ್ತಾ ಇದ್ದೀವಿ ಈ ದೇಶದಲ್ಲಿ. ನಾನು ಏನು ಹೇಳೀನಿ, ಎಲ್ಲೆಲ್ಲಿ ಅಂಬೇಡ್ಕರ್ ನಗರ್ ಇದೆ ಅದರ ಬಾಜು ಆಸಾರ್ ಮಲ್ಲ ಆಜಾದ್ ಮಲ್ಲ ಇದೆ. ಎಲ್ಲಿ ಅಂಬೇಡ್ಕರ್ ನಗರ್ ಇದೆ ಅಲ್ಲೆಲ್ಲ ಮುಸ್ಲಿಂ ಕಾಲನಿ ಅದಾವೆ, ದರ್ಗಾ ಅದ ಅಂತ ಹೇಳಿಲ್ಲ ನಾನು. ಬಟ್ ಯಾರು.
ರಾಜ್ಯದಲ್ಲಿ ಲಿಕ್ಕರ್ ಕಿಕ್ ಬ್ಯಾಕ್ ವಿಚಾರ ಮತ್ತಷ್ಟು ಚರ್ಚೆ ಜೋರಾಗಿಸಿದೆ. ಈ ಕುರಿತು ಮಾತನಾಡಿರುವ ವಿಪಕ್ಷ ನಾಯಕ ಆರ್ ಅಶೋಕ್, ರಾಜ್ಯದಲ್ಲಿ ಲಿಕ್ಕರ್ ಲಾಭಿಯಿಂದ ಕಲೆಕ್ಟ್ ಮಾಡಿದ ಒಂಬೈನೂರು ಕೋಟಿ ರೂಪಾಯಿಯನ್ನ ಚುನಾವಣೆಗೆ ಹಂಚಲಾಗ್ತಾ ಇದೆ. ಸರ್ಕಾರ ಮೂರು ಕ್ಷೇತ್ರದ ಬೈ ಎಲೆಕ್ಷನ್ ಅಧಿಕಾರಿಗಳ ಹಣ ಬಲವನ್ನ ಇಟ್ಕೊಂಡು ಮಾಡ್ತಾ ಇದೆ. ಈ ಬಗ್ಗೆ ಚುನಾವಣಾ ಆಯೋಗ ಕ್ರಮ ಕೈಗೊಳ್ಳಬೇಕು. ಪ್ರಧಾನಮಂತ್ರಿ ಲಿಕ್ಕರ್ ಲಾಬಿ ಹೇಳಿಕೆಯಲ್ಲಿ ಏನಿದೆ? ಪ್ರಧಾನಮಂತ್ರಿ ಬಗ್ಗೆ ಮಾತನಾಡುವ ಮೊದಲು ನಿಮ್ಮ ತಟ್ಟೆಯಲ್ಲಿ ಬಿದ್ದಿರೋ ಹೆಗಣವನ್ನ ನೋಡ್ಕೊಳ್ಳಿ ಅಂತ ಕಿಡಿಕಾರಿದ್ದಾರೆ. ಇನ್ನು ಜನರ ಆಸ್ತಿ ವಕ್ಫ್ಗೆ ಸೇರಿಸುವ ವಿಚಾರವಾಗಿ ದಾವಣಗೆರೆಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾತನಾಡಿದ್ದು, ರಾಜ್ಯ ಸರ್ಕಾರ ನವೆಂಬರ್ ಒಂಬತ್ತರಂದು ವಕ್ಫ್ ನೀಡಿರುವ ನೋಟಿಸ್ ವಾಪಸ್ ಪಡೆಯಲಾಗುತ್ತೆ ಅಂತ ಹೇಳಿತ್ತು. ಆದ್ರೆ ಈ ಆದೇಶ ಸರ್ಕಾರದ ಕಣ್ಣು ಒರೆಸುವ ತಂತ್ರ ಮಾತ್ರ. ಆದೇಶದಲ್ಲಿ ಜನರಿಗೆ ಮತ್ತೆ ನೋಟಿಸ್ ಕೊಡೋದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿಲ್ಲ. ವಕ್ಫ್ ಆಸ್ತಿ ಆಗಿರೋದನ್ನ ವಾಪಸ್ ಕೊಡೋ ಬಗ್ಗೆ ಹೇಳಿಲ್ಲ. zameer ahmed ಎಂಬ ಮತಾಂಧ ರಾಜ್ಯಾದ್ಯಂತ ಓಡಾಡಿ ವಕ್ಫ್ಗೆ ಆಸ್ತಿಯನ್ನ ಮಾಡ್ತಿದ್ದಾರೆ. ರಾಜ್ಯದಲ್ಲಿ ಶೇಕಡ ಮೂವತ್ತೊಂದರಷ್ಟು ವಕ್ಫ್ ಆಸ್ತಿ ಜಾಸ್ತಿ ಆಗಿದೆ ಅಂತ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯದಲ್ಲಿ ವಕ್ಫ್ ಸಮರ ಮುಂದುವರೆದಿದೆ. ಧಾರವಾಡದ ಜುಬಿಲಿ ಸರ್ಕಲ್ನಲ್ಲಿ ವಕ್ಫ್ ಕಾಯ್ದೆ ವಿರುದ್ಧ ಬಜರಂಗದಳ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ವಕ್ಫ್ ಕಾಯ್ದೆ ಸರ್ಕಾರ ರದ್ದು ಮಾಡಬೇಕು, ಹಲವಾರು ಹಿಂದೂಗಳ ಜಾಗ ಈಗಾಗಲೇ ವಕ್ಫ್ ಜಾಗ ಅಂತ ದಾಖಲಾಗಿದೆ, ಇದನ್ನೆಲ್ಲ ಸರ್ಕಾರ ಕೂಡಲೇ ಸರಿಪಡಿಸಬೇಕು, ಶೀಘ್ರದಲ್ಲಿ ವಕ್ಫ್ ಪ್ರಕರಣವನ್ನ ಇತ್ಯರ್ಥ ಮಾಡಬೇಕು ಅಂತ ಬಜರಂಗದಳ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ. ಅಲ್ಲದೆ ಪ್ರತಿಭಟನೆ ವೇಳೆ ಸಚಿವ zameer ahmed ವಿರುದ್ಧ ಮುಸ್ಲಿಂ ಮುಖಂಡರೇ ಕಿಡಿಕಾರಿದ್ದಾರೆ. zameer ahmed ಬಂದಾಗಿನಿಂದ ಎಲ್ಲ ಆಸ್ತಿ ನಮ್ಮದೇ ಅಂತ ಹೇಳ್ತಾರೆ. ಅಲ್ಲಾನೇ ಬೇರೆಯವರ ಆಸ್ತಿ ನಮ್ಮದಲ್ಲ, ನಮ್ಮದನ್ನ ಮಾಡಬಾರ್ದು ಅಂತ ಹೇಳುತ್ತೆ. ಆದ್ರೆ ಇವರು ಕಂಡ ಕಂಡ ಆಸ್ತಿಯನ್ನೆಲ್ಲ ನಮ್ಮದೇ ಅಂತಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ವಾಲ್ಮೀಕಿ ಹಗರಣದಿಂದಾಗಿ ಮಂತ್ರಿಗಿರಿ ಕಳೆದುಕೊಂಡಿದ್ದ ಬಿ ನಾಗೇಂದ್ರಗೆ ಮತ್ತೆ ಮಂತ್ರಿಗಿರಿ ನೀಡೋ ಬಗ್ಗೆ ಸುಳಿವನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಮೈಸೂರಿನ ಎಚ್ಡಿ ಕೋಟೆಯಲ್ಲಿ ನಡೆದ ವಾಲ್ಮೀಕಿ ಜಯಂತಿ ವೇಳೆ ಮಾತನಾಡಿದಂತಹ ಸಿಎಂ, ನಾಗೇಂದ್ರ ಮಂತ್ರಿ ಮಾಡಬೇಕು ಅನ್ನುವ ಮೂಲಕ ಮತ್ತೊಮ್ಮೆ ನಾಗೇಂದ್ರಗೆ ಸಚಿವ ಸ್ಥಾನ ಕೊಡುವ ಸುಳಿವನ್ನ ಕೊಟ್ಟಿದ್ದಾರೆ. ವಾಲ್ಮೀಕಿ ನಿಗಮದ ಹಣ ಸ್ವಲ್ಪ ವ್ಯತ್ಯಾಸವಾಗಿದೆ. ವಾಲ್ಮೀಕಿ ಹಗರಣ ಕೇಸ್ ನಡೀತಾ ಇದೆ. ಅದರಲ್ಲಿ ಇದ್ದ ಹಣ ಒಂದು ಪೈಸೆಯೂ ಕಡಿಮೆ ಆಗಲ್ಲ. ನಾಗೇಂದ್ರ ಮೇಲೆ ಸುಳ್ಳು ಕೇಸ್ ಹಾಕಿದ್ರು, ಈಗ ಜಾಮೀನು ಮೇಲೆ ಹೊರಗಡೆ ಬಂದಿದ್ದಾರೆ ಅಂತ ಹೇಳಿದ್ರು.
ಕೋವಿಡ್ ಅಕ್ರಮದ ಬಗ್ಗೆ ಕುನ್ಹಾ ಸಮಿತಿ ಸಲ್ಲಿಸಿದ ಮಧ್ಯಂತರ ವರದಿಯ ಮಾಹಿತಿ ಲಭ್ಯವಾಗಿದೆ. ಖಾಸಗಿ ಲ್ಯಾಬ್ಗಳಿಗೆ ಆರು ಪಾಯಿಂಟ್ ಒಂಬತ್ತು ಮೂರು ಕೋಟಿ ರೂಪಾಯಿ ಸಂದಾಯ ಮಾಡಲಾಗಿದೆ. ಆದರೆ ಹದಿನಾಲ್ಕು ಲ್ಯಾಬ್ಗಳು ಐಸಿಎಂಆರ್ನಿಂದ ಮಾನ್ಯತೆಯನ್ನ ಪಡೆದಿಲ್ಲ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಪಿಟಿಆರ್ ಆರ್ಟಿಪಿಸಿಆರ್ ಟೆಸ್ಟ್ಗೆ ಲ್ಯಾಬ್ಗಳ ಸಾಮರ್ಥ್ಯ ಕ್ಷಮತೆಯನ್ನ ಗುರುತಿಸಿಲ್ಲ. ಸಾಮರ್ಥ್ಯ ಕ್ಷಮತೆ ಪರಿಶೀಲಿಸದೆ ಖಾಸಗಿ ಲ್ಯಾಬ್ಗೆ ಅನುಮತಿಯನ್ನ ನೀಡಲಾಗಿದೆ. ಆರು ಲ್ಯಾಬ್ಗೆ ಒಪ್ಪಂದವಿಲ್ಲದೆ ಹಣ ಸಂದಾಯವಾಗಿದ್ದು, ಎಂಟು ಲ್ಯಾಬ್ಗಳಿಗೆ ಅನುಮತಿಯನ್ನ ಪಡೆಯದೆ ನಾಲ್ಕು ಪಾಯಿಂಟ್ ಎರಡು ಎಂಟು ಕೋಟಿ ಸಂದಾಯ ಮಾಡಲಾಗಿದೆ ಅಂತ ವರದಿಯಲ್ಲಿ ಹೇಳಲಾಗಿದೆ.